ವೀರಶೈವ ಮಹಾ ಅಧಿವೇಶನ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ದಿನ ನಡೆಯಲಿದೆ. ನಿನ್ನೆ ಕೂಡ ನಾನು ಆ ಅಧಿವೇಶನದಲ್ಲಿ ಭಾಗವಹಿಸಿದ್ದೆ. ಬಹುಶಃ ಐವತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರಿದ್ದರು. ಇವತ್ತು ಜಾತಿ ಗಣತಿ ಒಳಗೆ ಕರ್ನಾಟಕ ರಾಜ್ಯದಲ್ಲಿ ಭಾಳ ಕಡಿಮೆಯನ್ನು ತೋರಿಸಿದ್ದಾರೆ ಹಿಂದಿನ ವರದಿ ಪ್ರಕಾರ. ಇವತ್ತು ವೀರಶೈವರು ಕರ್ನಾಟಕದಲ್ಲಿ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಜನ ಇದ್ದೀವಿ. ಸುಮಾರು ಎಂಬತ್ತೊಂಬತ್ತು ಪಂಗಡಗಳಿದಾವೆ, ಎಲ್ಲವೂ ಕೂಡ ವೀರಶೈವರು. ಇದರಲ್ಲಿ ಬೇರೆ ಬೇರೆ ಕಮ್ಯುನಿಟಿ ಅನ್ನೋದನ್ನು ತಪ್ಪಾಗ್ತದೆ. ಅದರಿಂದ ನಿನ್ನೆ ನಡೆದಂಥ ಅಧಿವೇಶನ ಭಾಳ ಚೆನ್ನಾಗಾಯಿತು. ಶಾಮನೂರು ಶಿವಶಂಕರಪ್ಪನವ್ರ ಅಧ್ಯಕ್ಷತೆಯಲ್ಲಿ ನಡೆದಂಥದ್ದು ನಿಜಕ್ಕೂ ಈ ಜಿಲ್ಲೆಗೆ ಒಂದು ಕೊಡುಗೆ ಕೊಟ್ಟಂಗಾಗಿದೆ, ಸಂತೋಷವೂ ಕೂಡ ಆಗಿದೆ. ಇವತ್ತು ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಸನ್ಮಾನ್ಯ ಬಿ ಎಸ್ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿಯವರು, ಜಗದೀಶ್ ಶೆಟ್ಟರು ಮತ್ತು ರಾಜ್ಯ ಭಾರತೀಯ ಜನತಾ ಪಕ್ಷ ಅಧ್ಯಕ್ಷರಾದಂಥ ವಿಜಯೇಂದ್ರ ಅವರು ಕೂಡ ಬರ್ತಾ ಇದ್ದಾರೆ. ಅದರಿಂದ ಇವತ್ತು ಹೆಚ್ಚು ಜನ ಭಾಗವಹಿಸ್ಬೋದು. ಸೊ ಒಂದು ಲಕ್ಷಕ್ಕಿಂತ ಹೆಚ್ಚು ಜನ ಇವತ್ತು ಭಾಗವಹಿಸುವ ನಿರೀಕ್ಷೆ ಇದೆ. ಒಟ್ಟಿನಲ್ಲಿ ಭಾರತೀಯ ಜನತಾ ಪಕ್ಷ ವೀರಶೈವರನ್ನು ಕೈ ಬಿಡೋದಿಲ್ಲ. ಯಾವುದೇ ಕಾರಣಕ್ಕೂ ಕೂಡ ನಾವು ಜಾತಿ ಗಣತಿಗೆ ಈಗ ಸದ್ಯ ಹೊಸದಾಗಿ ಮಾಡಲಿಕ್ಕೆ ಒತ್ತಾಯ ಮಾಡ್ತೀವಿ.
ಈ.